ಮಳಿ ಹೊಡಿತಾನ್ರಿ ತಗಿ ಹೊಡೆದ್ರಿ ಮತ್ತ ಬರಿ ಕೊಟ್ರಿ ಅದಾಗುದಂದ್ರೆ ಮತ್ ನಮ್ ನಾಡ್ಮೇಲೆ ಏನಿದ್ರು ಬರೀ ಸಂಶಯ ಮಾಡ್ತಾರ ಸರ ಸಂಶಯ ಮಾಡುದ್ರಿ ಒಟ್ ಅಷ್ಟ್ ಮಾಡ್ತಾರ ನೋಡ್ರಿ ಸರ್ ಮದುವೆ ಹತ್ತು ವರ್ಷ ಆಯ್ತ್ರಿ ಸರ್ ಈಗ ಯಾವ್ದ್ರಲ್ಲಿ ಸುಟ್ಟಾರ ಇದು ಥಿಯೇಟರ್ ಚಮಚಲ್ಲಿ ಸುಟ್ಟಾರ ಕಟ್ತಾರ ಈಗ ಎರಡ್ ತಿಂಗಳಾಯ್ತು ಪಾತ್ರ ಕೊಡತಾರ ಸರ್ ಬಾಳ್ರಿ

ನಿನ್ ಬಾಯ ಅರಿಬಿತ್ತು ನಿನ್ನ ಕೊಲ್ತನು ನಿನ್ನ ಇಲ್ಲಿ ಅನಸ್ತುನು ನೀ ಏನು ಓಡಬೇಕು ಹೇಳ್ತುನು ನಿನ್ನ ಚತ್ತ ಕಬರಿ ಹೊಲದಾಗ ಕಾಡಿಸ್ತಾರ್ರಿ ಮತ್ ಹೊಲಕ್ ಬೈಗಳಂದ್ರ ಬಾಳ ಇದು ಮಾಡ್ತಾರ್ರಿ ಮುಕ್ತು ಅದೇ ಅವ್ರೇ ಮಾಡಾಕ್ ಹಚ್ಚಾರ ಬರಿ ಕೊಡಾಕ್ ಹಚ್ಚಾರ ನಮ್ ನಾಜ್ಞಾರ್ರಿ ನನ್ ಗಂಡನ ಕಡೆ ಅಂದ್ರಿ ಇಂತ ಬರಿ ಕೊಡ್ಬೇಕ ತಂದ್ರಿ ಅವ್ ಗಂಡ ಬರಿ ಕೊಡ್ರಿ ಹೊಲಕ್ ಹೋದ್ರಿ ನಮ್ ನಾದ್ನಿ ಎಮ್ಮಿ ಹಿಂಡತಿದ್ರಿ ನಾ ಹೊಲ್ದಂದ್ ಹೊಲ್ದಂದ್ ಹಾಸ್ಕೊಂಡ್ ತಪ್ಸ್ಕೊಂಡ್ ಬಂದಿನ್ರಿ ಸರ್ ಡೈರೆಕ್ಟ್ ಇದೆ இல் சார் இதுக்கந்தீன் தவிர மணி நிர்ந்தீரீர் அல்லது மயிளாசம் பரிசீன் கம்ப்ளீட் நம் தவிர மனித கரஸ்திர சார் அவ்வளோ சத்தி கால் திகிங்க

ಆದ್ರೆ ನನಗ್ ಚೆಂದಂಗಿದ್ ಮಾಡ್ಬಿಡುವ ಸಂಸಾರ ಮಾಡ್ಬಿಡುವ ಜಾಗ